Good afternoon friends. ಬೆಳಗ್ಗೆ ಹೇಳಿದ ಹಾಗೆ ಈಗಲೂ ಕೂಡ ನಾವು ಸಾಮಾನ್ಯವಾಗಿ ಮಾತನಾಡಲು ಬರುವ ಬಳಸುವ ಇಂಗ್ಲೀಷ್ ಸರಳ ಪದಗಳನ್ನು ಹೇಳ್ತಾ ಇದ್ದೀನಿ. ಅಂದರೆ spoken ಇಂಗ್ಲೀಷ್ ಸಿಂಪಲ್ ವರ್ಡ್ಸ್. ಇದು 13ನೇ ಕ್ಲಾಸು, ಚಿಕ್ಕ ಸಮಯದ ಕ್ಲಾಸು. ನನಗೆ ಯುಟ್ಯೂಬ್ ಹೇಳ್ತಾ ಇದೆ, ತುಂಬ ಜನ ನೋಡ್ತಾ ಇದ್ದೀರಾ, ಅಂದರೆ 481 ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾಯಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಸಣ್ಣ ಸಮಯದ ಕ್ಲಾಸಿಗೆ ಒಳಗಡೆ ಹೋಗೋಣ. ಈ ಇವತ್ತಿನ ಮೊದಲನೇ ವರ್ಡು 81. 81ರಲ್ಲಿ ಸ್ಮೈಲ್ ಇದೆ. ಸ್ಮೈಲ್ ಅಂದರೆ ನಗು. 82 ಜಸ್ಟ್ ಅಂದರೆ ಈಗ ಅಂತಾಗುತ್ತೆ. 83 ಕಾಲ್ ಅಂದರೆ ಕರೆ ಅಂತಾಗುತ್ತೆ. ನಾವು ಯಾರಿಗಾದರೂ ಕರೆ ಅಂತ ಹೇಳಿದಾಗ, ಯಾರಿಗಾದರೂ ಕಾಲ್ ಮಾಡಿದಾಗ ಅದೇ ಬೇರೆಯವರಿಗೆ ಹೇಳಬೇಕಾಗುತ್ತೆ, ಕರೆ ಕರೀರಿ ಅಂತ ಹೇಳ್ತಾರಲ್ಲ ಹಾಗೆ. 84 start, START start ಅಂದರೆ ಆರಂಭ, ಪ್ರಾರಂಭ. 85 ಮುಕ್ತಾಯ ಅಂದರೆ ಎಂಡ್ ಇದ್ದಾಗ ಮುಕ್ತಾಯ ಅಂತ ಅರ್ಥ ಬರುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಕನ್ನಡ ವ್ಯಾಕರಣ ಇರುತ್ತೆ ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ, ಸಾಯಂಕಾಲದ ಕ್ಲಾಸಲ್ಲಿ ಇಂಗ್ಲೀಷ್ ಗ್ರಾಮರ್ ಕ್ಲಾಸ್ ಇರುತ್ತೆ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.